ನಮಸ್ತೆ. ಹಿರೇಹಡಗಲಿ ಶ್ರೀ ಕಲ್ಯಾಣ ಬಸವೇಶ್ವರ ಕುರಿತು ಒಂದು ಕವನ ಬರೆದು ಹಾಡ್ತಾ ಇದ್ದೇನೆ. ನನ್ನ ಹೆಸರು ಶ್ರೀಮತಿ ಮಧು ಜೆ ಕೋಟಿ, ಗದಗ್. ಎಲ್ಲರೂ ಕೂಡಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಬರೋಣ ನಮ್ಮನೆಗೆ. ಎಲ್ಲರೂ ಸೇರಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ಕಲ್ಯಾಣ ಬಸವನ ಸೇವಾ ಮಾಡಿ ಬರೋಣ ನಮ್ಮನೆಗೆ. ನಂದು ಬೆಂದು ಬಂದಿರುವೆ ವರವ ಬೇಡುದಕ, ನಂದು ಬೆಂದು ಬಂದಿರುವೆ ವರವ ಬೇಡುದಕ, ಕಡು ಕಷ್ಟಗಳ ದೂರ ಸರಿಸು ಎಂದು ಕೇಳುದಕ, ಕಡು ಕಷ್ಟಗಳ ದೂರ ಸರಿಸು ಎಂದು ಬೇಡದಕ. ಎಲ್ಲರೂ ಕೂಡಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಬರೋಣ ನಮ್ಮನೆಗೆ. ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ನಂಬಿ ಬಂದೆನು ಎನ್ನ ಕೈ ಬಿಡುದುರು ಎನ್ನುತ್ತ, ನಂಬಿ ಬಂದೆನು ಎನ್ನ ಕೈ ಬಿಡುದುರು ಎನ್ನುತ್ತ, ಭಕ್ತಿ ಭಾವದಿಂದ ಬೇಡುವೆ ಕರವ ಮುಗಿಯುತ್ತ, ಭಕ್ತಿ ಭಾವದಿಂದ ಬೇಡುವೆ ಕರವ ಮುಗಿಯುತ್ತ. ಎಲ್ಲರೂ ಕೂಡಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಬರೋಣ ನಮ್ಮನೆಗೆ. ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ಮನ್ನಿಸನ್ನ ತಿಳಿಯದ ಮಾಡಿದ ಕರ್ಮದ ಪಾಪವ, ಮನ್ನಿಸನ್ನ ತಿಳಿಯದ ಮಾಡಿದ ಕರ್ಮದ ಪಾಪವ, ತಲಗಿಸನ್ನ ಮೇಲಿನ ಕೋಪ ತಾಪವ, ತಲಗಿಸನ್ನ ಮೇಲಿನ ಕೋಪ ತಾಪವ. ಎಲ್ಲರೂ ಕೂಡಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಬರೋಣ ನಮ್ಮನೆಗೆ. ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ಸಂತೈಸಿ ಹರಿಸು ನೀ ನನಗೆ ಒಳ್ಳೆತನವ, ಮನ್ನಿಸು ಹರಿಸು ನೀ ನನಗೆ ಒಳ್ಳೆತನವ, ಬಿಡಲಾರೆ ನಾ ನಿನ್ನ ಪಾದ ಕೊನೆಯ ತನಕ, ಬಿಡಲಾರೆ ನಾ ನಿನ್ನ ಪಾದ ಕೊನೆಯ ತನಕ. ಎಲ್ಲರೂ ಕೂಡಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ಕಲ್ಯಾಣ ಬಸವನ ಸೇವಾ ಮಾಡಿ ಬರೋಣ ನಮ್ಮನೆಗೆ.
ಸತ್ಯನಿಷ್ಠೆಯಿಂದ ಮಾಡುವೆ ನನ್ನ ಕಾಯಕ, ಸತ್ಯನಿಷ್ಠೆಯಿಂದ ಮಾಡುವೆ ನನ್ನ ಕಾಯಕ. ನೆರಳಾಗಿ ನಿಂತು ನೀ ಕಾಪಾಡೋ ಎನ್ನ ರಕ್ಷಕ, ನೆರಳಾಗಿ ನಿಂತು ನೀ ಕಾಪಾಡೋ ಎನ್ನ ರಕ್ಷಕ. ಎಲ್ಲರೂ ಸೇರಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಬಾರೋಣ ನಮ್ಮನೆಗೆ. ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ಭಕ್ತ ಬಾಂಧವರಿಗೆ ನೀ ದೇವ ರಕ್ಷಕ, ಭಕ್ತ ಬಾಂಧವರಿಗೆ ನೀ ದೇವ ರಕ್ಷಕ. ವರವ ನೀಡು ಪೊರೆಯುವ ಜಗದ ಪಾಲಕ, ವರವ ನೀಡಿ ಪೊರೆಯುವ ಜಗದ ಪಾಲಕ. ಎಲ್ಲರೂ ಸೇರಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ, ಎಲ್ಲರೂ ಸೇರಿ ಹೋಗೋಣ ಬನ್ನಿರಿ ಹಿರೇ ಹಡಗಲಿಗೆ. ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ, ಕಲ್ಯಾಣ ಬಸವನ ಸೇವಾ ಮಾಡಿ ಬಾರೋಣ ನಮ್ಮನೆಗೆ. ಕಲ್ಯಾಣ ಬಸವನ ಸೇವಾ ಮಾಡಿ ಬಾರೋಣ ನಮ್ಮನೆಗೆ, ಕಲ್ಯಾಣ ಬಸವನ ಸೇವಾ ಮಾಡಿ ಸಾಗೋಣ ಮೋಕ್ಷಕ್ಕ. ಧನ್ಯವಾದಗಳು.